ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸೇವಾದಳ ರಾಜ್ಯ ಸಂಘಟಕರಾದ ಶ್ರೀಮತಿ ಗಿರಿಜಾ ಎಸ್ ಹೂಗಾರ್ ಸುದ್ದಿಗಾರರೊಂದಿಗೆ ಮಾತನಾಡಿ, ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುವ ವಿಶ್ವಾಸವಿದೆ. ಕರ್ನಾಟಕ ರಾಜ್ಯದಲ್ಲಿ 20ಕ್ಕೂ ಹೆಚ್ಚು ಸೀಟುಗಳು ಗೆಲ್ಲುತ್ತೇವೆ. ನುಡಿದಂತೆ ನಡೆದಿದ್ದೇವೆ. ಐದು ಗ್ಯಾರಂಟಿ ಯೋಜನೆಗಳು ಮನೆ ಮನೆಗೆ ತಲುಪಿದೆ. ರಾಜ್ಯದಲ್ಲಿ ಜನತೆ ಕಾಂಗ್ರೆಸ್ನತ್ತ ಒಲವು, ಜನರ ಕಾಂಗ್ರೆಸ್ ಅನ್ನು ಬೆಂಬಲಿಸಬೇಕು.
ಚುನಾವಣೆ ಭರ್ಜರಿಯಾಗಿ ನಡೀತಾ ಇದೆ. ಇವತ್ತು ನೀವು ಕಾಂಗ್ರೆಸ್ ಮುಖಂಡರಾಗಿ ಏನು ಹೇಳ್ತೀರಾ ಮೇಡಮ್?
ನಾವು ಕಾಂಗ್ರೆಸ್ ಮುಖಂಡರಾಗಿ ಹೇಳೋದಿಷ್ಟೇ, ಒಂದು ಹೊಸ ಅಲೆ ಎದ್ದಿದೆ ಕಾಂಗ್ರೆಸ್ ಪಕ್ಷದಲ್ಲಿ. ಅದೇನು ಅಂದರೆ, ಈಗಾಗಲೇ ನಮ್ಮ ಸರ್ಕಾರದಿಂದ 5 ಗ್ಯಾರಂಟಿಗಳನ್ನು ಕೊಟ್ಟು ಅದನ್ನು ಸಕ್ಸಸ್ ಮಾಡಿದ್ದಾರೆ. ಎಲ್ಲರ ಒಂದು ಅಕೌಂಟ್ಗೆ 2000 ರೂಪಾಯಿ ಬರ್ತಾ ಇದೆ, ಅಲ್ಲಿ ಫ್ರೀಯಾಗಿ ಓಡಾಡ್ತಾ ಇದ್ದಾರೆ. ಎಲ್ಲ ಒಂದು ಅನುಕೂಲತೆಯಿಂದ ಹೆಣ್ಣು ಮಕ್ಕಳು ತಾವು ಎದೆ ತಟ್ಟಿ ಕೈ ತಟ್ಟಿ ಹೇಳ್ತಾ ಇದ್ದಾರೆ, ನಾವು ಕಾಂಗ್ರೆಸ್ ಪಕ್ಷಕ್ಕೇ ಓಟ್ ಹಾಕೋದು. ಯಾಕೆಂದರೆ ಅನ್ನ ನೀಡ್ತಾ ಇರೋದು, ನಮ್ಮ ಬಡವರನ್ನು ನೋಡ್ತಾ ಇರೋದು ಪಕ್ಷ ಯಾವುದು ಅಂದರೆ ಕಾಂಗ್ರೆಸ್ ಪಕ್ಷ ಅಂತ ಹೇಳ್ತಾ ಇದ್ದಾರೆ. ಈ ಒಂದುಗೋಸ್ಕರ ನಾನು ಎದೆ ತಟ್ಟಿ ಹೇಳ್ತೇನೆ, ಕಾಂಗ್ರೆಸ್ 28ಕ್ಕೆ 20ರ ಮೇಲೇ ನಾವು ಮೇಲುಗೈ ಸಾಧಿಸ್ತೀವಂತ ಹೇಳಲು ಇಚ್ಛೆಪಡ್ತೀನಿ. ಅಷ್ಟೇ ಅಲ್ಲ, ನಮ್ಮ ಭಾರತ್ ಜೋಡೋ ಇರ್ಬೋದು, ನಮ್ಮ ಭಾರತ್ ಜೋಡೋ ರಾಹುಲ್ ಗಾಂಧಿಯವರ ಒಂದು ನೇತೃತ್ವದಲ್ಲಿ ಮಾಡಿದಂಥ ಈ ಒಂದು ಕಾರ್ಯಕ್ರಮ ಬಹಳ ಸಕ್ಸಸ್ ಆಗಿದೆ. ಎಲ್ಲರ ಮನಲ್ಲಿ ಅದು ನೆಲೆಯೂರಿದೆ ಅಂತ ನಾನು ಇಲ್ಲಿ ಹೇಳ್ತೇನೆ. ಎಲ್ಲ ಒಂದು ರೀತಿಯಿಂದ ಹೇಳ್ಬೇಕಂತಂದರೆ, ನಮ್ಮ ಪಕ್ಷ ಚುಕ್ಕಾಣಿ ಹಿಡೀಲಿಕ್ಕೆ ಸತತವಾಗಿ ಹಗಲು ಇರುಳೆನ್ನದೇ ಪ್ರಯತ್ನ ಮಾಡಿ ಅದನ್ನು ಸಾಧನೆಗೈಯುವಲ್ಲಿ ಒಂದು ಪಾತ್ರ ವಹಿಸ್ತಾ ಇದೆ ಅಂತ ಹೇಳ್ತೇನೆ.
ಮತದಾರರಿಗೆ ಏನು ಹೇಳ್ತೀರಾ ಮೇಡಮ್, ದೇಶದ ಮತದಾರರಿಗೆ?
ದೇಶದ ಮತದಾರರಿಗೆ ಹೇಳಿಷ್ಟೇ, ಈ ಒಂದು BJP ಪಕ್ಷದವರು ಸುಳ್ಳು ಮಾತುಗಳನ್ನು ಹೇಳ್ತಾ ಇದ್ದಾರೆ. ನಾನು ಅಷ್ಟು ಕೋಟಿ ಮಾಡ್ತಾ ಇದ್ದೇನೆ, ಇಷ್ಟು ಕೋಟಿ ಮಾಡ್ತಾ ಇದ್ದೇನೆ, ಅಷ್ಟು ಜನರಿಗೆ ವಿದ್ಯುತ್ ಕೊಟ್ಟು, ಏನು ವಿದ್ಯುತ್ ಕೊಟ್ಟಿದ್ದಾರೆ, ಏನು ನಳಗಳನ್ನು ಕೊಟ್ಟಿದ್ದಾರೆ, ಯಾವ ರೀತಿಯಲ್ಲಿ ಅವ್ರಿಗೆ ಏನು ಕೊಟ್ಟಿದ್ದಾರೆ ಅಂತ ಸಾಕ್ಷಿನೇ ಇಲ್ಲ. ಆ ಕೊಟ್ಟದ್ದಕ್ಕೆ ಸಾಕ್ಷಿ ಇಲ್ದೇ ಸುಳ್ಳು ಹೇಳ್ಕೋತಾ ಅವರು ಹೋಗ್ತಾ ಇದ್ದರೆ ಇದರಿಂದ ಯಾರಿಗೂ ನೆಮ್ಮದಿ ಇಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ. ಬಡವರನ್ನು ಕುಯ್ಯುವ ಒಂದು ಕುತ್ತಿಗೆ ಕುಯ್ಯುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆ ರೀತಿ ಅವ್ರಿಗೆ ಮಾಡಬೇಡ್ರಿ ಅಂತ ಅವ್ರಿಗೆ ನಾನು ವಿನಂತಿ ಮಾಡ್ಕೊಳ್ತೇನೆ. ಅವರು ಯಾವ ನಳಗಳನ್ನು ಕೊಟ್ಟಿಲ್ಲ, ಯಾವ ವಿದ್ಯುತ್ತನ್ನು ಫ್ರೀ ಕೊಟ್ಟಿಲ್ಲ, ಯಾವ ಗ್ಯಾಸುಗಳ ಮೇಲೇನೂ ಅವರು ಉಚಿತವಾಗಿ ನೀಡಿಲ್ಲ. ದಿನ ಪ್ರತಿ ನಾವು ನೋಡ್ತಾ ಇದ್ದೇವೆ, ಟಿವಿಯಲ್ಲಿ ಒಂದು ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದೇವೆ, ಬರೀ ಸುಳ್ಳನ್ನು ಹೇಳಿ ಅವರು ಗಿಟ್ಟಿಸ್ಕೊಡ್ತಾ ಇದ್ದಾರೆ. ಅದರಿಂದ ಏನೂ ಲಾಭ ಇಲ್ಲ ಅಂತ ನಾನು ಹೇಳ್ತೀನಿ. ಜನ ಸುಮ್ಮನೆ ಕೂತ್ಕೊಂಡಿಲ್ಲ, ಯಾರು ಏನು ಮಾಡ್ತಾರೆ, ಯಾರು ಏನು ಮಾಡ್ತಿಲ್ಲ ಅಂತ ಅನ್ನೋದು ಅವ್ರಿಗೆ ಗೊತ್ತಿದೆ.
ನಮ್ಮ ಪಕ್ಷವನ್ನು ಗೆಲ್ಲಿಸೇ ಗೆಲ್ಲಿಸ್ತಾರಂತ ಭರವಸೆ ನಮಗಿದೆ.
ಮೇಡಮ್, ಹುಬ್ಳಿ ಧಾರವಾಡ ಸೆಂಟ್ರಲ್ ಕ್ಷೇತ್ರದಲ್ಲಿ ಸ್ವಾಮೀಜಿಗಳು ನಾಮಪತ್ರ ಸಲ್ಲಿಸಿದ್ರು, ಇವತ್ತು ಹಿಂಪಡೆದಿದ್ದಾರೆ ಸ್ವಾಮೀಜಿಗಳು.
ಅಂದರೆ ನಮಗೆ ಸ್ವಾಮೀಜಿಗಳ ಬಗ್ಗೆ ಭಾಳ ಒಂದು ಗೌರವವಿದೆ, ಭಾಳ ಒಂದು ನಮಗೂ ದಿಂಗಾಲೇಶ್ವರ ಸ್ವಾಮಿಗಳಂದರೆ ಭಾಳ ಇದು. ಯಾಕಂದರೆ ಲಿಂಗಾಯತ ಸಮುದಾಯದ ಒಂದು ಚುಕ್ಕಾಣಿ ಅಂತ ಹೇಳ್ಬೋದು. ಅವರು ಭಾಳ ಒಂದು ಒಳ್ಳೆಯ ರೀತಿಯಿಂದ ಇದ್ದಾರೆ. ಅವ್ರಿಗೆ ಯಾಕೆ ಅವರು ಹಿಂತಕೊಂಡ್ರೋ, BJP ಒತ್ತಡ ಆಯಿತೋ ಅಥವಾ ಬೇರೆ ಯಾರ್ದಾದ್ರೂ ಒತ್ತಡ ಆಯಿತೋ ಅಂತ ಏನೂ ಗೊತ್ತಿಲ್ಲ. ಅದ್ರ ಬಗ್ಗೆ ನಾನು ಏನು ವಿಮರ್ಶೆ ಕೊಡಲಿಕ್ಕೆ ಆಗೋದಿಲ್ಲ. ಆದರೆ ಅವ್ರಿಗೆ ಯಾರಿಗೆ ಸಪೋರ್ಟ್ ಮಾಡ್ತಾರೆ ಅನ್ನೋದೇ ನಮಗೆ ಒಂದು ಕುತೂಹಲ ಇದೆ.
ಮೇಡಮ್, ಇವತ್ತು ಸ್ವಾಮೀಜಿಗಳು ರಾಜಕಾರಣಕ್ಕೆ ಬಂದ್ಬಿಟ್ರೆ, ಕಾವಿ ತೊಟ್ಕೊಂಡು ಸ್ವಾಮೀಜಿಗಳು ಬಂದರೆ ಇವತ್ತು ರಾಜಕೀಯ ಎಲ್ಲಿ?
ಅದು ನೀವು ಹೇಳೋದು ಒಂದು ರೀತಿಯಿಂದ ಒಳ್ಳೆಯದೇ. ಆದರೆ ಅವ್ರಿಗೇನು ಸಮುದಾಯ ಸಮಾಜ ಒಂದಿದೆಯಲ್ಲ, ಆ ಸಮಾಜದಲ್ಲಿ ಆಗುತ್ತಿರುವ ಅನ್ಯಾಯಗಳನ್ನು ಹೋಗಲಾಡಿಸಲು ಆ ಅನ್ಯಾಯ.